ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಚಾಂದಿನಿ ಮೇಕವರ್. ಇವತ್ತು ನಾವೆಲ್ಲಿದ್ದೀವಿ ಅಂತಂದರೆ, ಮಂಡ್ಯ ಹತ್ರ ಲೊಕೇಟ್ ಆಗಿರೋ ಅಲಕೆರೆ ಊರಲ್ಲಿ RG ರೆಸಾರ್ಟಿಗೆ ಬಂದಿದ್ವಿ ನಾವು ಮತ್ತು ನಮ್ಮ ಕಿಟ್ಟಿ ಫ್ರೆಂಡ್ಸ್ ಜೊತೆ. ಬನ್ನಿ ನೋಡೋಣ.
ಎಂಟ್ರಿ ಆದ ತಕ್ಷಣ ಈ ಥರ ಬ್ಯಾಂಡ್ ಕೊಡ್ತಾರೆ. ಚೆಕ್ಔಟ್ ಆಗೋ ತನಕನೂ ಈ ಬ್ಯಾಂಡ್ ಕೈಯಲ್ಲೇ ಇರಬೇಕಾಗುತ್ತೆ. ನೋಡಿ, ಇವರೇ ಎಲ್ಲ ನಮ್ಮ ಕಿಟ್ಟಿ ಫ್ರೆಂಡ್ಸು. ಲಗೇಜ್ನೆಲ್ಲ ಇಟ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೂಮ್ ಕಡೆ ಬಂದ್ವಿ. ನಾವಿದ್ದಿದ್ದು ಮೋಳಿಗೆ ಮನೆ ಅಂತ. ಇಲ್ಲಿ ನೋಡಿ, ಇದೆ ಮೋಳಿಗೆ ಮನೆ ಅಂತ. ವುಡ್ ಹೌಸಲ್ಲಿ ಇದ್ವಿ, ಸಖತ್ತಾಗಿತ್ತು. ಅಲ್ಲಿ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು
ನೆಕ್ಸ್ಟ್ ಊಟಕ್ಕೆ ಹೋದ್ವಿ. ನಾಡುಗೋಳಿ ಸಾರು ವಿತ್ ಮುದ್ದೆ, ಪಲಾವ್ ಇತ್ತು, ಸಖತ್ತಾಗಿತ್ತು ಮಾತ್ರ. ನೆಕ್ಸ್ಟ್ ನಾವು ಬಂದಿದ್ದು ಅಡ್ವೆಂಚರ್ಸ್ ಗೇಮ್ಸ್ ಕಡೆ. ಮಕ್ಕಳು ಒಂದು ಕಡೆ ಎಂಜಾಯ್ ಮಾಡ್ತಾಯಿದ್ರು, ದೊಡ್ಡವ್ರು ಒಂದು ಕಡೆ ಎಂಜಾಯ್ ಮಾಡ್ತಾಯಿದ್ರು ನೋಡಿ. ಆಮೇಲೆ ನಾವು ಬಂದಿದ್ದು ಸ್ವಿಮ್ಮಿಂಗ್ ಪೂಲ್ಗೆ. ನಾವಂತೂ ಸ್ವಿಮ್ಮಿಂಗ್ ಇಳ್ದಿಲ್ಲ, ಮಕ್ಕಳೆಲ್ಲ ಆಟ ಆಡ್ತಿದ್ರು. Next evening time snacks, coffee with snacks means ಮೆಣಸಿನ್ಕಾಯಿ ಬಜ್ಜಿ ಕಾಂಬಿನೇಷನ್ ಸಖತ್ತಾಗಿತ್ತು. ಬೋರ್ ಆಗ್ತಿದೆ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಹೌಸಿ ಹೌಸಿ ಗೇಮ್ಸ್ ತಂದಿದ್ವಿ. ಗೇಮ್ಸ್ ಆಡಿಕೊಂಡು, ಫೈರ್ ಕ್ಯಾಂಪ್ ಆಡಿಕೊಂಡು, ಚಳಿ ಅಂತೂ ಗೊತ್ತಾ, ಎಂಥ ಚಳಿ ಇತ್ತು ಅಂದರೆ ಅಬ್ಬಬ್ಬ. ಆ ಕಾವಿಗೆ ಆ ಬೆಚ್ಚಗೆ ಅಲ್ಲೇ ಇರಬೇಕು, ಅಲ್ಲೇ ಕೂತ್ಕೋಬೇಕು ಅಂತ ಅನಿಸ್ತಿತ್ತು. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಬಿಟ್ಟು ನಾವು ಮಲ್ಕೊಳಕ್ಕೆ ಹೋದ್ವಿ.
ನಾವು ಮಲಗೋಷ್ಟ್ರಲ್ಲಿ ನೈಟ್ 12 ಆಗೋಯ್ತು. ಎದ್ದಿದ್ದು 5:30 6 ಗಂಟೆ. ಇದು ಆ್ಯಕ್ಚುಲಿ ಮಾರ್ನಿಂಗ್ ವ್ಯೂ, ಇದು ಸಖತ್ತಾಗಿತ್ತು ಮಾತ್ರ. ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬೇಗ ಎದ್ದು ವಾಕ್ ಮಾಡಿಕೊಂಡು ಕಾಫಿ ಕುಡ್ಕೊಂಡು, ಅಕ್ಕಪಕ್ಕ ಸಪೋಟ ಮರಗಳಿತ್ತು, ಹೆಂಗಿತ್ತು ಗೊತ್ತಾ, ಅಬ್ಬಬ್ಬ ಸಖತ್ತಿತ್ತು. ಅದಾದಮೇಲೆ ಸನ್ರೈಸ್ ನೋಡಿಕೊಂಡು ಫೋಟೋಶೂಟ್ ಎಲ್ಲ ರೆಡಿ ಆಗಿಬಿಟ್ಟು ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ಫೋಟೋಶೂಟ್ ಮಾಡೋಕ್ಕೆ ಅಂತೆಲ್ಲ ರೆಡಿ ಆದ್ವಿ. ಅದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ವಾಟರ್ ಪ್ಲೇಸ್ಗೆ ಹೋದ್ವಿ. ಇದಂತೂ ನಂಗೆ ಭಾರಿ ಇಷ್ಟ ಆಯಿತು ಪ್ಲೇಸ್ ಮಾತ್ರ, ಫುಲ್ ನ್ಯಾಚುರಲ್ಲು, ಸಖತ್ ಮಾತ್ರ. ಅದಾದಮೇಲೆ ಪ್ಲೇ ಗ್ರೌಂಡ್ ಹತ್ರ ಮತ್ತೆ ನನ್ನ ಮಗಳಂತೂ ಬಿಡ್ತಾನೆ ಇರಲಿಲ್ಲಮ್ಮ ಆಟಾಡಬೇಕು ಅಂತ. ಸುಮ್ಮನೆ ಹಾಗೆ ಕ್ರಿಕೆಟ್ ಆಡೋಣ ಅಂದ್ಬಿಟ್ಟು ಕ್ರಿಕೆಟ್ ಆಡಿದ್ವಿ. ನೆಕ್ಸ್ಟ್ ಎಲ್ಲ ಆದಮೇಲೆ ನಾವು ಹೋಗಿ ಮುಗಿಯೋ ಅಷ್ಟರಲ್ಲಿ ಮಧ್ಯಾಹ್ನ ಎಷ್ಟು ಒಂದು 2:30 ಊಟ ಮುಗಿಸ್ಕೊಂಡು ಹೊರಟ್ವಿ. ಲಾಸ್ಟ್ ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ ನೋಡಿ, ಇದು ಆ್ಯಕ್ಚುಲಿ ತೋರಿಸಿರಲಿಲ್ಲ ನಾನು. ಸ್ವಿಮ್ಮಿಂಗ್ ಪೂಲ್ 2:30 ಹೊರಟಾಗ, ಹೊರಟ ತಕ್ಷಣ ಎಲ್ಲ ಚೆಕ್ಔಟ್ ಆಗಬೇಕು ಅಂತ ಅಂದ್ಬಿಟ್ಟು ಹೊರಟ್ವಿ.
ಲಾಸ್ಟಲ್ಲಿ ನಾನು ಇಮೇಜಸ್ ಹಾಕ್ತೀನಿ ನೋಡಿ. Thank you for watching. Actually ನನ್ನ ವಾಯ್ಸ್ ಸರಿ ಇಲ್ಲ, ಬೇಜಾರು ಮಾಡ್ಕೊಬೇಡಿ. ಬಾಯ್.